ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ನಿಧನದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ನಡೀಬೇಕಾಗಿದ್ದ ಎಐಸಿಸಿ ಕಾರ್ಯಕ್ರಮ ಇವತ್ತಿಂದು ರದ್ದಾಗಿದೆ. ಗಾಂಧಿ ಭಾರತ ಕಾರ್ಯಕ್ರಮವನ್ನ ಕಾಂಗ್ರೆಸ್ ರದ್ದು ಮಾಡಿದೆ. ಯಾಕಂದ್ರೆ ಸಾಕಷ್ಟು ಗಣ್ಯರು ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬೆಳಗಾವಿಗೆ ನಿನ್ನೆನೆ ಆಗಮಿಸಿದ್ರು. ಇವತ್ತು ಗಾಂಧಿ ಭಾರತ ಕಾರ್ಯಕ್ರಮ ನಡಿಬೇಕಾಗಿತ್ತು. ಮತ್ತೆ ಒಂದು ವರ್ಷಗಳ ಕಾಲ ಅದನ್ನು ನಾವು ಮುಂದುವರಿಸ್ತೀವಿ ಅಂತಾನೂ ಕೂಡ ಕಾಂಗ್ರೆಸ್ ನಾಯಕರು ನಿರ್ಧಾರವನ್ನ ಮಾಡಿದ್ರು. ಆದ್ರೆ ಮನಮೋಹನ್ ಸಿಂಗ್ ಅವರ ನಿಧನದ ಹಿನ್ನೆಲೆಯಲ್ಲಿ ಇವತ್ತಿನ ಕಾರ್ಯಕ್ರಮ ರದ್ದಾಗಿದೆ. ಪೋಸ್ಟ್ಪೋನ್ ಮಾಡ್ಕೊಂಡಿದ್ದಾರೆ ಪ್ರೋಗ್ರಾಮ್ ಅನ್ನ. ರಾತ್ರಿಯೇ ದೆಹಲಿಗೆ ತೆರಳಿದ್ದಾರೆ ರಾಹುಲ್ ಗಾಂಧಿ ಹಾಗೇನೆ ಮಲ್ಲಿಕಾರ್ಜುನ್ ಖರ್ಗೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೇನೆ ಡಿಕೆ ಶಿವಕುಮಾರ್ ಅವರು ದೆಹಲಿಗೆ ತಲುಪ್ತಾರೆ. ಇವತ್ತು ಅಂತಿಮ ದರ್ಶನವನ್ನ ಸಿಎಂ ಸಿದ್ದರಾಮಯ್ಯ ಹಾಗೇನೆ ಡಿಕೆ ಶಿವಕುಮಾರ್ ಅವರು ಪಡ್ಕೊಳ್ತಾರೆ. ಅಂತಿಮ ದರ್ಶನವನ್ನ ಸಿಎಂ ಡಿಸಿಎಂ ಪಡ್ಕೊಳ್ತಾರೆ. ಬಹುಶಃ ಒಂದು 9:30 ಹಂಗೆ ಅವರು ದೆಹಲಿಗೆ ರೀಚ್ ಆಗ್ತಾರೆ ಅಂತ ಮಾಹಿತಿ ಇದೆ. ಮತ್ತೆ ಬೆಳಗಾವಿಯಲ್ಲಿ ಇವತ್ತಿನ ಕಾರ್ಯಕ್ರಮ ಗಾಂಧಿ ಭಾರತ ಕಾರ್ಯಕ್ರಮವನ್ನ ರದ್ದು ಮಾಡಿ ಅದನ್ನ ಮುಂದೂಡಿಕೆ ಮಾಡಲಾಗಿದೆ. ಮತ್ತೆ ನಿನ್ನೆ ರಾತ್ರಿಯೇ ಅವ್ರು ತುಂಬಾ ಸೀರಿಯಸ್ ಆಗಿದ್ದಾರೆ ಅಂತ ವಿಷಯ ತಿಳಿತಾ ಇದ್ದಂಗೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇದ್ದಂಗೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಎಲ್ಲ ದೆಹಲಿಗೆ ದೌಡಾಯಿಸಿದ್ರು.
ಒಬ್ಬ ದೊಡ್ಡ ಆಸ್ತಿ, ಈ ದೇಶಕ್ಕೆ ಆಸ್ತಿ, ನಮ್ಮ ರಾಷ್ಟ್ರದ ಹಿರಿಯ ನಾಯಕರು.
ಇನ್ನು ಬೆಳಗಾವಿಯಿಂದ ದೆಹಲಿಗೆ ವಿಶೇಷ ವಿಮಾನದಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ ಕೈ ನಾಯಕರು. ಬೆಳಗಾವಿಗೆ ಬಂದಿದ್ರಲ್ಲ, ಆಲ್ಮೋಸ್ಟ್ ಸುಮಾರು ಜನ ನಿನ್ನೆನೆ ತೆರಳಿದ್ದಾರೆ ದೆಹಲಿಗೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಪ್ರಮುಖರು ನಿನ್ನೆನೆ ತೆರಳಿದ್ರು. ಒಟ್ಟು 180 ಮಂದಿ ಬೆಳಗಾವಿಯಿಂದ ದೆಹಲಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಸಂಸದರು, ಕಾರ್ಯಕಾರಿಣಿ ಸದಸ್ಯರು ದೆಹಲಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಆಲ್ರೆಡಿ ತುಂಬಾ ಜನ ಹೋಗಿದ್ದಾಗಿದೆ. ಇನ್ನು ಕೆಲವರು ವಿಶೇಷ ವಿಮಾನದ ಮೂಲಕ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಕಾಂಗ್ರೆಸ್ನ ಪ್ರಮುಖ ನಾಯಕ ಆಗಿದ್ರು ಮನಮೋಹನ್ ಸಿಂಗ್ ಅವರು. ಆಗ್ಲೇ ಡಿಪಿ ಸರ್ ಮಾತಾಡ್ತಾ ಹೇಳ್ತಾ ಇದ್ರು, ಅಂದ್ರೆ ಚುನಾವಣಾ ರಾಜಕೀಯದಿಂದ ಅವ್ರು ದೂರ ಇದ್ರು ಕೂಡ, ಅಂದ್ರೆ ಈಗ ಕರಿಯರ್ ಪಾಲಿಟಿಷಿಯನ್ಸ್ ಯಾರಿರ್ತಾರೆ ಅವರಿಂದ ತುಂಬಾ ವಿಭಿನ್ನವಾಗಿದ್ರು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಇವತ್ತು ಕಾಂಗ್ರೆಸ್ನ ಒಂದು ಮಹತ್ವದ ಕಾರ್ಯಕ್ರಮ ಗಾಂಧಿ ಭಾರತ ಕಾರ್ಯಕ್ರಮ. ಆದ್ರೆ ಮನಮೋಹನ್ ಸಿಂಗ್ ಅವರ ನಿಧನದ ಹಿನ್ನೆಲೆಯಲ್ಲಿ ಅದನ್ನ ಮುಂದೂಡಿಕೆ ಮಾಡಿದ್ದಾರೆ. ಸೊ ವಿಶೇಷ ವಿಮಾನದ ಮೂಲಕ ಎಷ್ಟು ಗಂಟೆಗೆ ಹೊರಡ್ತಾ ಇದ್ದಾರೆ ಕಾಂಗ್ರೆಸ್ನ ಪ್ರಮುಖ ನಾಯಕರು, ಮತ್ತೆ ಸಿಎಂ ಮತ್ತೆ ಡಿಸಿಎಂ ಎಷ್ಟು ಗಂಟೆ ರೀಚ್ ಆಗ್ತಾರೆ ಅಲ್ಲಿಗೆ?
ಶರ್ಮಿತಾ ಶೆಟ್ಟಿ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನಿಧನದಿಂದ ಕರ್ನಾಟಕದ ಎಲ್ಲ ನಾಯಕರು ಶಾಕಿಂಗ್ಗೆ ಒಳಗಾಗಿದ್ದಾರೆ. ಒಂದ್ ಕಡೆ ಗಾಂಧಿ 100 ವರ್ಷ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಅತ್ಯಂತ ಸ್ಮರಣೆಯಿಂದ ಮಾಡ್ತಿರುವಂತಹ ಕಾರ್ಯಕ್ರಮ ಇತ್ತು. ಇಡೀ ಎಐಸಿಸಿ ಎಲ್ಲ ನಾಯಕರುಗಳಿದ್ರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಯಾದಿಯಾಗಿ ಕಾಂಗ್ರೆಸ್ನ ಎಲ್ಲ ಘಟಾನುಘಟಿಗಳ ನಾಯಕರುಗಳು ಕೂಡ ಬೆಳಗಾವಿಯಲ್ಲಿ ತಂಗಿದ್ರು. ನಿನ್ನೆ ದಿಢೀರ್ನೆ ರಾಹುಲ್ ಗಾಂಧಿ ಅವರಿಗೆ ರಾತ್ರಿ 9 ಗಂಟೆಗೆ ಡಿನ್ನರ್ನಲ್ಲಿ ಕುಳಿತ ಸಂದರ್ಭದಲ್ಲಿ ಒಂದು ಸಂದೇಶ ಬರುತ್ತೆ, ಒಂದು ಕರೆ ಬರುತ್ತೆ. ಸ್ವತಃ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ರಾಹುಲ್ ಗಾಂಧಿ ಅವರಿಗೆ ಕರೆಯನ್ನ ಮಾಡ್ತಾರೆ. ಕರೆಯನ್ನ ಮಾಡಿದ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ರವರು ಇನ್ನಿಲ್ಲ ಎಂಬ ಮಾತನ್ನು ಹೇಳ್ತಾರೆ. ಕೂಡಲೇ ಶಾಕಿಂಗ್ ರಾಹುಲ್ ಗಾಂಧಿ ಅವರು ಕೂಡಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ತಿಳಿಸ್ತಾರೆ. ನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏಮ್ಸ್ನ ನಿರ್ದೇಶಕ ಕರೆ ಮಾಡ್ತಾರೆ. ನಿರ್ದೇಶಕ ಕರೆ ಮಾಡಿದ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ರವರು ನಿಧನ ಆಗಿರುವುದನ್ನು ಕೂಡ ಕನ್ಫರ್ಮ್ ಮಾಡ್ತಾರೆ. ನಂತರ ಕೂಡಲೇ ದೆಹಲಿಗೆ ಹೋಗ್ಲಿಕ್ಕೆ ವಿಶೇಷ ವಿಮಾನದ ವ್ಯವಸ್ಥೆಯನ್ನ ಕರ್ನಾಟಕ ಕೆಪಿಸಿಸಿಯಿಂದ ವ್ಯವಸ್ಥೆಯನ್ನು ಮಾಡ್ತಾರೆ. ನಿನ್ನೆ ರಾತ್ರಿ 10:15 ವಿಶೇಷ ವಿಮಾನದ ಮುಖಾಂತರ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು ದೆಹಲಿಗೆ ತೆರಳಿರ್ತಕ್ಕಂಥದ್ದು ಒಂದು ಕಡೆ. ಮತ್ತೊಂದು ಕಡೆ ಈಗಾಗಲೇ ಇವತ್ತಿನ ಎಲ್ಲ ಕಾರ್ಯಕ್ರಮಗಳನ್ನು ರದ್ದು ಮಾಡಿರ್ತಕ್ಕಂಥ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಬೆಳಿಗ್ಗೆ 10:30 ಗಾಂಧಿ ಭಾರತ ಸಮಾವೇಶ ನಡೆತಕ್ಕಂಥ ಸ್ಥಳದಲ್ಲೇ ಮುಖ್ಯಮಂತ್ರಿ ಯಾದಿಯಾಗಿ ಹಿರಿಯ ನಾಯಕರ ಜೊತೆ ಸಂತಾಪ ಸಭೆಯನ್ನು ಕೂಡ ಏರ್ಪಡಿಸಿರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆ ನಡುವೆ ಇವತ್ತು ರಾಜ್ಯದ ಸರ್ಕಾರಿ ರಜೆಯನ್ನ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು. 7 ದಿನಗಳ ಕಾಲ ರಾಜ್ಯದಲ್ಲಿ ಶೋಕಾಚರಣೆಗೆ ಕೂಡ ಈಗಾಗಲೇ ಆದೇಶವನ್ನು ಕೂಡ ಹೊರಡಿಸಿರ್ತಕ್ಕಂಥದ್ದು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ನ ಎಲ್ಲ ಹಿರಿಯ ನಾಯಕರುಗಳು ಈಗಾಗಲೇ ಸಂತಾಪ ಸೂಚಿಸಿರ್ತಕ್ಕಂಥದ್ದು. ಇವತ್ತು 11 ಗಂಟೆಯ ನಂತರ ಅಂದ್ರೆ ಸಂತಾಪ ಸೂಚಕ ಸಭೆಯ ನಂತರ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸೇರಿದಂತೆ ಅನೇಕ ನಾಯಕರುಗಳು ದೆಹಲಿಗೆ ತೆರಳುತ್ತಿರ್ತಕ್ಕಂಥದ್ದು. ಮತ್ತೊಂದು ಕಡೆ ದೆಹಲಿಯಿಂದ ಬಂದಿರತಕ್ಕಂಥ ಎಐಸಿಸಿಯ ಅನೇಕ ನಾಯಕರುಗಳಿಗೂ ಇಂಡಿಗೋ ವಿಮಾನವನ್ನು ಇವತ್ತು ಸಂಜೆಗೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು, ಸಂಜೆ 6 ಗಂಟೆಗೆ. ಹಾಗಾಗಿ ಅದನ್ನ ಇವತ್ತು ಪ್ರೀಫರ್ ಮಾಡ್ಕೊಂಡಿರ್ತಕ್ಕಂಥದ್ದು. ಇವತ್ತು ಮಧ್ಯಾಹ್ನ 11 ಗಂಟೆಯ ನಂತರ ಎಲ್ಲ ಪ್ರತಿನಿಧಿಗಳಿಗೆ ಕೂಡ ಇಂಡಿಗೋ ವಿಮಾನವನ್ನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಎಲ್ಲರೂ ಕೂಡ ದೆಹಲಿಗೆ ಹೋಗುವ ತೆರಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇದರ ಬೆಳವಣಿಗೆ ಪ್ರತಿಯೊಬ್ಬ ಲೀಡರ್ ಕೂಡ ಒಂದು ಪ್ರೋಟೋಕಾಲ್ ಹಾಕಿದ್ರು. ಎಲ್ಲರೂ ಕೂಡ ಅವರವರ ರೂಮ್ಗಳಿಗೆ ತೆರಳಿ ಅವರನ್ನ ವಿಮಾನ ನಿಲ್ದಾಣಕ್ಕೆ ಬಿಡುವ ವ್ಯವಸ್ಥೆಯನ್ನು ಕೂಡ ಡಿ.ಕೆ. ಶಿವಕುಮಾರ್ ಅವರು ಮಾಡಿರ್ತಕ್ಕಂಥದ್ದು. ಸರ್ಕಾರ 7 ದಿನಗಳ ಶೋಕಾಚರಣೆ ಮಾಡ್ತಿರ್ತಕ್ಕಂಥದ್ದು, ಸರ್ಕಾರಿ ರಜೆಯನ್ನು ಕೂಡ ಘೋಷಣೆ ಮಾಡ್ತಿರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆ 10:30ಕ್ಕೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಸೇರಿದಂತೆ ಎಲ್ಲ ನಾಯಕರುಗಳು ಸಮಾವೇಶದ ಸ್ಥಳದಲ್ಲೇ ಸಂತಾಪ ಸೂಚಕ ಸಭೆಯನ್ನು ಮುಗಿಸಿ ನಂತರ ಎಲ್ಲರೂ ಕೂಡ ವಿಶೇಷ ವಿಮಾನದ ಮುಖಾಂತರ ದೆಹಲಿಗೆ ತೆರಳ್ತಿರ್ತಕ್ಕಂಥದ್ದು. Sharmita Shetty.
Fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.